ನೋಡಿ, ಇದನ್ನು ಜೀನಿ ಹೂವು ಅಂತ ಕರೀತಾರೆ. ಇದರಲ್ಲಿ ವೆರೈಟಿ ವೆರೈಟಿ ಕಲರ್ ಬರುತ್ತೆ. ಮತ್ತು ಇದರಲ್ಲಿ ಇದು ಎಷ್ಟು ಸುತ್ತು ಬಂದು ಸುತ್ತು ಬಂದಿದೆ, ಬಟ್ ಸಿಂಗಲ್ಲು ಇರುತ್ತೆ ನೋಡಿ ಈ ಥರ. ಅದು ಒಂದು ವಿಡಿಯೋ ಮಾಡಾಕ್ತೀನಿ. ಇದು ಪಿಂಕ್ ಕಲರ್ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು ಗಿಡ ನೋಡಿ. ಸೇಮ್ ಇದೇ ಥರ ಇರುತ್ತೆ, ಎಲ್ಲ ಹೂವು ಕಲರ್ ಕಲರ್ ಬರುತ್ತೆ. ಇದರಲ್ಲಿ ವೆರೈಟಿ ವೆರೈಟಿ ಕಲರ್ಸ್ ಇದೆ. ಯಾವ ಕಲರ್ ಇದೆ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಇದು ಒಂದೇ ಅನಿಸುತ್ತೆ, ಏಳು ಸುತ್ತು ಅನಿಸುತ್ತಿದೆ, ಏಳು ಐದು ಸುತ್ತಿದೆ. ಇನ್ನು ಉಳಿದಿದ್ದೆಲ್ಲ ಸಿಂಗಲ್ ಸಿಂಗಲ್ ಇದೆ, ಒಂದೊಂದು ಎರಡು ಸುತ್ತು ಬರುತ್ತೆ. ಇಲ್ಲಿ ಇದೆ ನೋಡಿ, ನೋಡೋಕೆ ಸ್ವಲ್ಪ ಡೈರೆ ಹೂ ಥರನೇ ಬರುತ್ತೆ, ಬಟ್ ಡೈರೆ ಹೂ ಅಲ್ಲ ಇದು, ಜೀನಿ ಹೂವು ಅಂತ ಕರೀತಾರೆ. ನೋಡಿ ಎಷ್ಟು ಕ್ಯೂಟಾಗಿದೆ.